ರಾಜಣ್ಣ, ಇವ್ರಿಗೆ ರಿಟರ್ನು ಗಿಫ್ಟ್ ಕೊಡಬೇಕು ಎಲ್ಲರಿಗೂ. ಶ್ರೀದೇವಿ ಹೊಲ ಬ್ಲಾಗ್ ಇದೆಯಲ್ಲ, ಅವ್ರಿಗೆ ಕೊಡಿ. ಮಮತಾ ನಾಗರಾಜ್ ಅಂತ ಇದೆಯಲ್ಲ, ಅವ್ರಿಗೆ ಕೊಡಿ. ಚಾರ್ಜ್ ಇದ್ರೆ, ಚಾರ್ಜ್ ಇಲ್ಲ ಅಂದರೆ ಬೇಡ. ಸ್ಟೋರಿ ಹಾಕಲ್ಲ ಬ್ರದರ್. ಓಕೆ ಓಕೆ ಶ್ರೀದೇವಿ ಅಕ್ಕ, ಸ್ಟೋರಿ ಬೇಡ. ಶ್ರೀದೇವಿ ವಿಲೇಜ್ ಲೈಫ್ ಬ್ಲಾಗ್ಸ್ ಅಂತ ಹಾಕಿ. ದಿನಿ ಇನ್ನು ನೀನು ನೋಡಿ ಹೇಳು, ನಾಳೆ ಬರ್ತೀನಿ ಲೈವ್ಗೆ, ಇಲ್ಲ ಅಂದರೆ ವಿಡಿಯೋಗೆ ಮೆಸೇಜ್ ಹಾಕು ದಿನಿ. ಓಕೆ ಓಕೆ ಗಾಯತ್ರಿ ಅಕ್ಕ, ನಮಗೂ ಗಿಫ್ಟ್ ಕೊಡಿಸಿ ದಿನಿ. ಓಕೆ ಓಕೆ, ನೋಡಿ ಕೊಡಿ ನೀವೇ ಶ್ರೀದೇವಿ ಅಕ್ಕ ಮತ್ತು ನಮ್ಮ ಗಾಯತ್ರಿ ಅಕ್ಕ, ಎಲ್ಲರೂ ನಮ್ಮ ಪಿನ್ ಐಡಿಗೆ ಕನೆಕ್ಟ್ ಆಗಿಬಿಡಿ. ಕೆರೆ ಅಂತಿದೆ ನೋಡಿ. ನೋಡಿ ನಮ್ಮ ಊರು ಅದು, ಎಲ್ಲ ಕಡೆ ಕರೆಂಟ್ ಹೋಗಿದೆ. ಎಷ್ಟು ದಿನ ರಾಜಣ್ಣ, ಎಷ್ಟು ದಿನ ಆಯಿತು? ಒಂದು ದಿವಸ ಆಯ್ತಾ, 2 ದಿವಸ ಆಯ್ತಾ, ಒಂದು ವಾರ ಆಯ್ತಾ? ರೈತನ ಮಡದಿ ಶ್ರೀದೇವಿ ಫಾರ್ಮ್ ಲೈಫ್. ಬ್ರದರ್, ಅದಕ್ಕಿಂತ ರೈತನ ಮಗಳು ಅಂತ ಇಟ್ಕೊಳ್ಳಿ ಬಿಡಿ, ರೈತನ ಮಗಳ ಶ್ರೀದೇವಿ ಲೈಫ್ ಅಂತ. Good evening KK bro. Clock showing wrong time bro. Yes bro, my time is wrong time. ನೋಡೋಣ ಸಿಸ್ಟರ್, ರೈತನ ಮಡಿ ರೈತನ ಮಗಳು ಈ ಥರ ಇಟ್ಕೊಳ್ಳಿ. ಹೌದು ಶ್ರೀದೇವಿ ಅಕ್ಕ, ಆ ಥರ ಇಟ್ಕೊಳ್ಳಿ. ರೈತನ ಮಗಳು ಶ್ರೀದೇವಿ ಹಳ್ಳಿ ಲೈಫ್ ಅಂತ ಇಟ್ಕೊಳ್ಳಿ. ಪಿನ್ ಐಡಿ ಡನ್. ಓಕೆ ರಾಜಣ್ಣ, ನೋಡಿ ನಮ್ಮ ಸೀಗಡಿ ಬ್ಲಾಗ್ ಅವ್ರಿಗೆ ಅಂತ ಕೊಟ್ಬಿಡಿ. Where is this place bro? Brother, Bengaluru, Bengaluru. Bengaluru near Banashankari, ಎಂಥದ್ದು ಊರು ಬರ್ತದೆ ಬ್ರದರ್.
HMT not updating, that's why HMT company collapse. ನಮ್ಮ ಡಿಸೋಜಕ್ಕ ಬಂದರು. Hi brother, good evening bro ಅಂತ welcome. Sagar brother return ಮಾಡಿ ಅಂತಿದ್ದಾರೆ. ಹಾಂ, ಮಾಡ್ತಾರೆ ಮಾಡ್ತಾರೆ. KK brother, you come once Bengaluru, so much places in Bengaluru. Coffee ಆಯಿತು ಗಾಯ್ ಡಿಸೋಜಕ್ಕ, ಕಾಫಿ ಆಯಿತು, ನಿಮ್ದು ಆಯ್ತಾ? Climb ladder, adjust the clock bro. <laughs> Bro, it's too height, so height brother. Sridevi sister, video ನೋಡಿ ಚೆಕ್ ಮಾಡಿ, ನಿಮಗೆ ನಂತರ ಹೆಸರು ಚೇಂಜ್ ಮಾಡೋಕೆ ಹೇಳಿದ್ದು. ಗಿಫ್ಟ್ ಕೊಟ್ಟಿದ್ದೀನಿ, ಈಗ ತಾನೇ ಗಿಫ್ಟ್ ಕೊಟ್ಟು ಬಂದಿದ್ದೀನಿ. ಆ ಶ್ರೀದೇವಿ ಅಕ್ಕ ನೋಡಿ, ನಮ್ಮ ಸಾಗರ್ ಬ್ರದರ್ ನಿಮ್ಮ ವಿಡಿಯೋ ನೋಡಿ ಚೆನ್ನಾಗಿ ಇಷ್ಟ ಆಗಿದೆ, ಅದಕ್ಕೆ ನೀವು ರೈತನ ಮಗಳು ರೈತನ ಮಡದಿ ಶ್ರೀದೇವಿ ಅಂತ ಇಟ್ಕೊಳ್ಳಿ ಅಂತಿದ್ದಾರೆ. ನನ್ನ ಪ್ರಕಾರ ರೈತನ ಮಗಳು ಶ್ರೀದೇವಿ ಹಳ್ಳಿ ಲೈಫ್ ಅಂತ ಇಟ್ಕೊಳ್ಳಿ. ನಾನು ಕುಡಿಯಲ್ಲ. ಹಾಂ, ಹೌದೌದು, ನಾನು ಕುಡಿಯಲ್ಲ ಅಕ್ಕ. Thank you. ನೋಡಿ, ನಮ್ಮ ಬೆಂಗಳೂರಲ್ಲಿ ಟೈಮ್ ಕೆಟ್ಟೋಗಿದೆ. ಡಿಸೋಜ ಅಕ್ಕ, ನಿಮ್ಮ ದುಬೈಯಲ್ಲಿ ಹೆಂಗಿದೆ ಅಕ್ಕ ಕಾಲ? ಟೈಮ್ ಚೆನ್ನಾಗಿದೆಯಾ? ಲೈವ್ಗೆ ಈ ಥರ ಫೋಟೋ ಹೇಗೆ ಹಾಕೋದು? ಹಾಂ ಸಿಗಡಿ ಅಕ್ಕ, ಅದು ನಿನಗೆ ಲೈವ್ ಅಲ್ಲಿ ಬರಬೇಕು ಆಪ್ಷನ್ನು. ಲೈವ್ ಓಪನ್ ಮಾಡಿದಾಗ ಮೇಲ್ಗಡೆ ಕ್ಯಾಮ್ರಾ ಇರುತ್ತೆ ನೋಡು, ಫ್ರಂಟು ಬ್ಯಾಕ್ ಆನ್ ಮಾಡ್ಕೊಳ್ಳೋಕ್ಕೆ, ಇನ್ನೊಂದು ಮ್ಯೂಟ್ ಮಾಡೋಕ್ಕೆ ವಾಯ್ಸು, ಅದ್ರ ಕೆಳಗಡೆ ವಿಡಿಯೋ ಆಫ್ ಆನ್ ಮಾಡ್ಕೊಳ್ಳೋಕ್ಕೆ, ಇನ್ನೊಂದು ಮೇಕಪ್ ಹಾಕೊಳ್ಳೋದಿದೆ, ಇನ್ನೊಂದು ಹೈಲೈಟ್ ಅಂತಿದೆ ಅಲ್ಲ, ಅದ್ರ ಕೆಳಗಡೆ ಮನುಷ್ಯಂದು ಒಂದು ಸಿಂಬಲ್ ಇರಬೇಕು. ಮನುಷ್ಯಂದು ಒಂದು ಸಿಂಬಲ್ ಇದ್ದರೆ ಅದು ಒತ್ತಿದ್ದಾಗ ನಿನಗೆ ಗ್ರೀನ್ ಕಲರ್ ಬರುತ್ತೆ. ಮನುಷ್ಯನ ಸಿಂಬಲ್ ಐತೆ ನೋಡಿ.